ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮಗೆ ಹೆಲ್ದಿಯಾಗಿ ಮತ್ತು ಅಷ್ಟ ಟೇಸ್ಟಿ ಆಗಿರುವಂತಹ ಒಂದು ಸ್ವೀಟ್ ರೆಸಿಪಿನ ತೋರಿಸ್ಕೊಡತ್ತೀವಿ ನೋಡ್ರಿ. ಹೊರಗಡೆಯಿಂದ ತರುವಂಥ ಸ್ವೀಟ್ಗಿಂತ ಹಿಂಗೆ ಮನೆಯೊಳಗೆ ಒಂದು ಸಲ ಸ್ವೀಟ್ ಮಾಡಿ ನೋಡ್ರಿ, ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಮತ್ತು ಅಷ್ಟ ಅಲ್ರಿ, ಈ ಸ್ವೀಟ್ ಮಾಡಾಕ ನಿಮ್ಗೆ ಜಾಸ್ತಿ ಪದಾರ್ಥನೂ ಬೇಕಾಗೋದಿಲ್ಲ ನೋಡ್ರಿ. ಹಾಗಾದ್ರೆ ಮತ್ತೆ ತಡ ರೀ, ಇಷ್ಟು ಸಾಫ್ಟ್ ಆಗಿರುವಂಥ ಸ್ವೀಟ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ 1 ಕಪ್ ಆಗೋಷ್ಟು ಅಕ್ಕಿ ತಗೊಂಡು ಒಂದು 2ರಿಂದ 3 ಸಲ ಸ್ವಚ್ಛಂಗೆ ತೊಳ್ಕೊಂಡಿವ್ರಿ. ಮತ್ತು 5ರಿಂದ 6 ತಾಸು ಈ ಅಕ್ಕಿನ ನೆನೆಸ್ಕೊಂಡಿವ್ರಿ. ಕಡಿಮೆ ಅಂದ್ರು 3ರಿಂದ 4 ತಾಸಾದ್ರೂ ಈ ಅಕ್ಕಿನ ನೆನೆಸ್ಕೋಬೇಕ್ರಿ. ಮತ್ತೀಗ ಈ ಅಕ್ಕಿ ಒಳಗಿನ ನೀರೆಲ್ಲನೂ ಬಸದು ಅಕ್ಕಿ ಅಷ್ಟ ತಗೊಂಡಿವ್ ನೋಡ್ರಿ. ಇದಾದ್ಮೇಲೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡಿವ್ರಿ. ಅದಕ್ಕೆ ಈ ಅಕ್ಕಿ ಎಲ್ಲನೂ ಹಾಕೊಂಡಿವ್ ನೋಡ್ರಿ. ನಾವಿಲ್ಲಿ 1 ಕಪ್ ಅಕ್ಕಿಯಿಂದ ಈ ಸ್ವೀಟ್ನ ಮಾಡಿ ತೋರ್ಸಾತೀವಿ ನೋಡ್ರಿ. ಮತ್ತೀಗ ಈ ಅಕ್ಕಿಗೆ 2 ಏಲಕ್ಕಿನೂ ಹಾಕೊಳತ್ತೀವಿ ನೋಡ್ರಿ. ಏಲಕ್ಕಿ ಹಾಕೋದ್ರಿಂದ ಸ್ವೀಟ್ ಟೇಸ್ಟ್ ಅಷ್ಟೇ ಅಲ್ರಿ, ಇದ್ರ ಘಮಾನು ಏಕದಮ್ ಮಸ್ತ್ ಬರ್ತೈತೆ ನೋಡ್ರಿ. ಮತ್ತು ಹಿಂಗೆ ಏಲಕ್ಕಿ ಹಾಕೊಂಡ್ಮೇಲೆ ಇದಕ್ಕೆ ನಾವು 1 ಕಪ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ಹಸಿ ಕೊಬ್ಬರಿ ಹಾಕೊಂತೀವಿ ನೋಡ್ರಿ. ನಾವಿಲ್ಲಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕೊಂಡಿವ್ರಿ. ನೀವು ಬೇಕಂದ್ರೆ ಇದನ್ನ ತುರಿದಾದ್ರೂ ಹಾಕೋಬಹುದ್ರಿ. ಈಗ ಇದಕ್ಕೆ 1 ಕಪ್ ಆಗೋಷ್ಟು ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ನಾವು ಸಾಮಾನ್ಯವಾಗಿ ದೋಸೆ ಎಲ್ಲ ಮಾಡ್ಬೇಕಾದ್ರೆ ರುಬ್ತೀವಲ್ರಿ, ಅದಕ್ಕಿಂತನೂ ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಇದನ್ನ ರುಬ್ಕೊಂಡಿವ್ರಿ. ಹಿಂಗೆ ರುಬ್ಕೊಳ್ಳುವಾಗ 1 ಕಪ್ ನೀರು ಹಾಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಮತ್ತು ಅದಕ್ಕೆ ರುಬ್ಕೊಂಡಿದ್ವಲ್ರಿ ಅಕ್ಕಿ ಎಲ್ಲಾನು ಅದನ್ನು ಹಾಕೊಂಡಿವ್ರಿ. ಮತ್ತೀಗ ರುಬ್ಕೊಂಡಿರುವಂಥ ಈ ಅಕ್ಕಿಗೆ ನಾವು ನೀರು ಸೇರಿಸ್ಬೇಕು ನೋಡ್ರಿ. ಎಷ್ಟು ನೀರು ಹಾಕೋಬೇಕಪ್ಪ ಅಂತಂದ್ರೆ ನಾವು 1 ಕಪ್ ಅಕ್ಕಿ ತೊಗೊಂಡ್ರೆ 4 ಕಪ್ ನೀರು ಹಾಕೋಬೇಕ್ರಿ. ನಾವು ಈ ಅಕ್ಕಿ ರುಬ್ಕೊಳ್ಳುವಾಗ 1 ಕಪ್ ಹಾಕೊಂಡಿವ್ರಿ. ಅದಾದ್ಮೇಲೆ ನಾವಿಲ್ಲಿ 3 ಕಪ್ ಆಗುವಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಇದು ಜಾಸ್ತಿ ತೆಳ್ಳಗಾಯ್ತು ಅಂತ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಈಗ ಹಿಂಗೆ ನೀರು ಸೇರಿಸ್ಕೊಂಡ್ಮೇಲೆ ಇದನ್ನ ಸ್ವಲ್ಪ ಸಾನಿಸ್ ತಗೋಬೇಕು ನೋಡ್ರಿ, ಅಂದ್ರೆ ಶೋಧಿಸ್ ತಗೋಬೇಕ್ರಿ. ಹಿಂಗೆ ಇದನ್ನ ಸ್ವಲ್ಪ ಸಾನಿಸ್ ತಗೊಳ್ಳೋದ್ರಿಂದ ಇದ್ರೊಳಗೆ ಇರುವಂಥ ಅಕ್ಕಿ ತರಿ ಎಲ್ಲನೂ ಸಪ್ರೇಟ್ ಆಗತ್ರಿ. ಈ ಅಕ್ಕಿ ತರಿನ ಹಿಂಗೆ ಸಪ್ರೇಟ್ ಮಾಡ್ಕೊಲಿಲ್ಲ ಅಂದ್ರೆ ಸ್ವಲ್ಪ ಈ ಸ್ವೀಟ್ ರಫ್ ಆಗಿ ಬರ್ತೈತೆ ನೋಡ್ರಿ. ಮತ್ತು ನೀವಾಗಲೇ ನೋಡ್ದಂಗೆ ಈ ಸ್ವೀಟ್ ಭಾಳ ಸಾಫ್ಟ್ ಆಗಿ ಬರಬೇಕು ಅಂದ್ರೆ ಸ್ವಲ್ಪ ಹಿಂಗೆ ಸಾನಿಸ್ ತಗೋಬೇಕು ನೋಡ್ರಿ. ಹಿಂಗೆ ಶೋಧಿಸ್ಕೊಂಡಾಗ ಸ್ವಲ್ಪ ಹಿಂಗೆ ಅಕ್ಕಿ ತರಿ ಉಳಿತು ಅಂತಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೋರಿ. ಮತ್ತು ಅದನ್ನು ಇನ್ನೊಂದ್ಸಲ ಶೋಧಿಸ್ಕೋರಿ. ಈಗ ನಾವು ಇದನ್ನ ಶೋಧಿಸ್ಕೊಂಡಿವ್ರಿ. ಮತ್ತು ನೀವಿಲ್ಲಿ ಈ ನೀರಿನ ಕನ್ಸಿಸ್ಟೆನ್ಸಿನ ನೋಡಬಹುದ್ರಿ. ಎಷ್ಟು ತೆಳ್ಳಗಿರ್ಬೇಕಪ್ಪ ಅಂತಂದ್ರೆ ಈ ನೀರು ದೋಸೆ ಎಲ್ಲ ಮಾಡ್ಕೋತೀವಲ್ರಿ, ಅಷ್ಟು ತೆಳ್ಳಗೆ ಇರ್ಬೇಕು ನೋಡ್ರಿ. ಹಿಂಗೆ ತೆಳ್ಳಗೆ ಮಾಡ್ಕೊಂಡಾಗಷ್ಟ ಈ ಒಂದು ಸ್ವೀಟ್ ಪರ್ಫೆಕ್ಟ್ ಆಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ 1 ಕಪ್ ಅಕ್ಕಿ ತೊಗೊಂಡಿವಿ ಅಂತ ಹೇಳಿದ್ವಲ್ರಿ, ಅದ ಕಪ್ನಿಂದ 1 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿವ್ರಿ. ನಾವಿಲ್ಲಿ ಗಟ್ಟಿ ಇರುವಂಥ ಬೆಲ್ಲ ತೊಗೊಂಡಿವ್ರಿ. ನೀವು ಬೇಕಾದ್ರೆ ಇದನ್ನ ತುರಿದಾದ್ರೂ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಬೆಲ್ಲದ ಪುಡಿ ಆದರೂ ಬಳಸ್ಬೋದ್ರಿ. ಈಗ ಈ ಬೆಲ್ಲಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಈ ಬೆಲ್ಲ ಎಲ್ಲನೂ ಕರಗಿಸ್ಕೊಳತ್ತೀವಿ ನೋಡ್ರಿ. ಹಿಂಗೆ ಈ ಬೆಲ್ಲ ಎಲ್ಲನೂ ಕಂಪ್ಲೀಟಾಗಿ ಕರಗಿರ್ಬೇಕು ನೋಡ್ರಿ. ಹಿಂಗೆ ಬೆಲ್ಲ ಎಲ್ಲನೂ ಪರ್ಫೆಕ್ಟಾಗಿ ಕರಗಿತಪ್ಪ ಅಂತಂದ್ರೆ ಇದಕ್ಕೆ ನಾವು ಆಗಲೇ ಶೋಧಿಸಿಟ್ಕೊಂಡಿದ್ವಲ್ರಿ ಅಕ್ಕಿ ಎಲ್ಲ ರುಬ್ಕೊಂಡಿರೋದನ್ನ, ಅದನ್ನ ಹಾಕೋಬೇಕ್ರಿ.
ನೀವಿಲ್ಲಿ ನೋಡ್ಬೋದ್ರಿ ಈ ಕನ್ಸಿಸ್ಟೆನ್ಸಿ ಎಷ್ಟು ತೆಳ್ಳಗೈತಿ ಅಂತ. ಈ ಕನ್ಸಿಸ್ಟೆನ್ಸಿ ಪರ್ಫೆಕ್ಟಾಗಿರುತ್ತೆ ನೋಡ್ರಿ. ಬೆಲ್ಲದೊಳಗೆ ಏನರ ಕಡ್ಡಿ ಕಸ ಇದ್ರೆ ಸ್ವಲ್ಪ ಇದನ್ನು ಶೋಧಿಸಿ ತಗೋರಿ. ನಾವಿಲ್ಲಿ ತೊಗೊಂಡಂಥ ಬೆಲ್ಲ ಸ್ವಚ್ಛಿತ್ತು, ಹಾಗಾಗಿ ನಾವಿಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡೀವ್ರಿ. ಮತ್ತು ಹಿಂಗೆ ಬೆಲ್ಲದ ನೀರಿಗೆ ನಾವು ಅಕ್ಕಿ ರುಬ್ಕೊಂಡಿರುವಂತಹ ನೀರೆಲ್ಲ ಹಾಕೊಂಡ್ಮೇಲೆ ಹೇಗೆ ಇದನ್ನು ಮಿಕ್ಸ್ ಮಾಡ್ಕೊಳಕ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಈ ಒಂದು ಸ್ವೀಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳಕ ಬೇಸರ ಮಾಡ್ಕೋಬಾರ್ದು ನೋಡ್ರಿ. ಹಿಂಗೆ ಒಂದು 10ರಿಂದ 15 ನಿಮಿಷದ ತನಕ ಬೇಸರ ಮಾಡ್ಕೊಲಾರ್ದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರೋ ತನಕನೂ ಕೈ ಬಿಡ್ಲಾರ್ದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ತೆಳ್ಳಗೆ ಕನ್ಸಿಸ್ಟೆನ್ಸಿ ಇದ್ರಷ್ಟ ರೀ ಈ ಸ್ವೀಟ್ ಪರ್ಫೆಕ್ಟಾಗಿ ರೆಡಿ ಆಗತ್ತೆ ನೋಡ್ರಿ. ಈಗ ಇಲ್ಲಿ ಒಂದು 8ರಿಂದ 10 ನಿಮಿಷ ಆದ್ಮೇಲೆ ನೀವು ಇಲ್ಲಿ ನೋಡ್ಬೋದ್ರಿ, ಸ್ವಲ್ಪ ಹಿಂಗೆ ಗಟ್ಟಿ ಹಾಕೊಂತ ಬರತೈತ್ರಿ. ಹಿಂಗೆ ಗಟ್ಟಿ ಆತು ಅಂತಂದ್ರೆ ಅಂಜುವಂಥ ಅವಶ್ಯಕತೆ ಇಲ್ರಿ. ಇದೇನು ಗಂಟಾಗಿ ಸ್ವೀಟ್ ಏನು ಹಾಳಾಗೋದಿಲ್ರಿ. ಒಂದು 8ರಿಂದ 10 ನಿಮಿಷ ಆದ್ಮೇಲೆ ಈ ಸ್ವೀಟ್ ಹಿಂಗೆ ಗಟ್ಟಿ ಹಾಕೊಂತನ ಬರತ್ರಿ. ಮತ್ತು ಇದೇನು ಗಂಟಾಗೋದಿಲ್ರಿ, ಹೆದರುವಂಥ ಅವಶ್ಯಕತೆ ಇಲ್ಲ. ಹಂಗೆ ಚಲೋ ತಂಗಿನ ಮಿಕ್ಸ್ ಮಾಡ್ಕೊಂತ ಇರ್ಬೇಕು ನೋಡ್ರಿ. ನೀವೀಗ ಇಲ್ಲಿ ನೋಡ್ಬೋದ್ರಿ, ಒಂದು 10 ನಿಮಿಷ ಆದ್ಮೇಲೆ ಎಷ್ಟು ಗಟ್ಟಿಯಾಗಿ ಬಂದೈತಿ ಅಂತ. ಈ ಸ್ವೀಟ್ ಒಂದು 50% ಗಟ್ಟಿ ಆಗೈತೆ ನೋಡ್ರಿ. ಈಗ ಕೈ ಬಿಡ್ಲಾರ್ದ ಇನ್ನೂ ಒಂದು 10ರಿಂದ 15 ನಿಮಿಷ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇಲ್ಲಿ ನೋಡ್ಬೋದ್ರಿ, ಒಂದು 15 ನಿಮಿಷ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಸ್ವೀಟ್ ಎಷ್ಟು ಕ್ರೀಮಿಯಾಗಿ ಬಂದೈತಿ ಅಂತ ನೋಡ್ಬೋದ್ರಿ. ಆಗಲೇ ಹೇಳ್ದಂಗೆ ಇದೇನು ಗಟ್ಟಿಯಾಗಿ ಗಂಟಾಗೋದಿಲ್ರಿ, ಹಿಂಗೆ ಸಾಫ್ಟಾಗಿ ಸ್ಮೂತಾಗಿ ಕ್ರೀಮ್ ಗತೆಕ ಬರುತ್ತೆ ನೋಡ್ರಿ. ಹಿಂಗೆ ಇದನ್ನ ಸ್ವಲ್ಪ ಕೈ ಬಿಡ್ಲಾರ್ದ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಹಿಂಗೆ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬಂತು ಅಂತಂದ್ರೆ ಒಂದು 2 ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳೋದನ್ನ ನಿಲ್ಲಿಸಿ ನಾವೀಗ ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡಿವಿ ನೋಡ್ರಿ. ಹಿಂಗೆ ತುಪ್ಪ ಹಾಕೊಂಡ್ಮೇಲೂ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಸ್ವೀಟ್ ಒಳಗೆ ತುಪ್ಪ ಎಲ್ಲನೂ ಚಲೋ ತಂಗಿ ಸೇರ್ಕೋಬೇಕು ನೋಡ್ರಿ. ಕಂಪ್ಲೀಟಾಗಿ ಈ ಸ್ವೀಟ್ ಮಾಡಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡಿವ್ರಿ ನಾವಿಲ್ಲಿ. ನಿಮ್ಗೆ ಅಕಸ್ಮಾತ್ ಜಾಸ್ತಿ ತುಪ್ಪ ಬೇಕು ಅಂದ್ರೂ ಹಾಕೋಬಹುದ್ರಿ. ಆದ್ರೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡ್ರೆ ಈ ಒಂದು ಸ್ವೀಟ್ ಪರ್ಫೆಕ್ಟಾಗಿ ರೆಡಿ ಆಕೈತೆ ನೋಡ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಈ ಸ್ವೀಟ್ ಎಲ್ಲೂ ಅಂಟಲಾರ್ದ ಎಷ್ಟು ಪರ್ಫೆಕ್ಟಾಗಿ ಕಡೈನ ಬಿಟ್ಕೊಳತೈತಿ ಅಂತ. ಮತ್ತು ಈ ಸ್ವೀಟ್ ಮಾಡುವಾಗ ಸ್ವಲ್ಪ ಮನೆಯೊಳಗಿರುವಂತಹ ದಪ್ಪ ತಳದ ಕಡಾಯಿ ತಗೋರಿ. ಮತ್ತು ನಿಮ್ಮ ಮನೆಯೊಳಗೆ ನಾನ್ ಸ್ಟಿಕ್ ಕಡಾಯಿ ಇದ್ರೂ ಉಪಯೋಗಿಸ್ಕೋಬಹುದ್ರಿ. ಈಗ ನೋಡ್ರಿ, ನಾವಿಲ್ಲಿ ಇನ್ನೊಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಈ ಸ್ವೀಟ್ ಎಷ್ಟು ಸಾಫ್ಟಾಗಿ ಎಷ್ಟು ಕ್ರೀಮಿಯಾಗಿ ಬಂದೈತಿ ಅಂತ. ಸ್ವೀಟ್ ಎಲ್ಲೂ ಗಂಟಾಗ್ಲಾರ್ದ ಮತ್ತು ಎಲ್ಲೂ ಸ್ವಲ್ಪನೂ ಅಂಟಲಾರ್ದಂಗ ತಳ ಹಿಡಿಲಾರ್ದಂಗ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ ನೋಡ್ಬಹುದ್ರಿ. ಮತ್ತು ಈ ಒಂದು ಸ್ವೀಟ್ ಮಾಡಕ್ಕೆ ನಿಮ್ಗೆ ಒಂದು 30ರಿಂದ 35 ನಿಮಿಷ ಟೈಮ್ನ ತಗೋತೈತಿ ನೋಡ್ರಿ. ಮತ್ತು ಈ ಸ್ವೀಟ್ ಮಾಡಕ್ಕೆ ನಾವು ಅಕ್ಕಿ, ಕೊಬ್ಬರಿ ಮತ್ತು ಬೆಲ್ಲ ಇಂಥ ಪದಾರ್ಥನ ಯೂಸ್ ಮಾಡಿರೋದ್ರಿಂದ ಟೇಸ್ಟಿಯಾಗಿ ಅಷ್ಟೇ ಅಲ್ರಿ, ಹೆಲ್ದಿಯಾಗಿನೂ ಇರುತ್ತೆ ರೀ. ಮನೆಯೊಳಗೆ ಸಣ್ಣ ಹುಡುಗರಿದ್ದು ಸ್ವೀಟ್ ಏನರ ಕೇಳಿದ್ರೆ ಹೊರಗಡೆ ಬೇಕ್ರಿಯಿಂದ ತಂದು ಕೊಡೋದಕ್ಕಿಂತ ಮನಿ ಒಳಗೆ ಈ ಒಂದು ಸಿಂಪಲ್ ಆಗಿರುವಂಥ ಸ್ವೀಟ್ನ ಟ್ರೈ ಮಾಡಿ ನೋಡ್ರಿ. ಸ್ವೀಟ್ ಕೊಟ್ಟಂಗೂ ಆಗತ್ರಿ ಮತ್ತು ಹೆಲ್ದಿ ಆಗಿರೋದನ್ನ ತಿನ್ನಿಸ್ದಂಗೂ ಆಗತ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಹಿಂಗೆ ಪರ್ಫೆಕ್ಟಾಗಿ ಈ ಹದಕ್ಕೆ ಬರ್ಬೇಕು ನೋಡ್ರಿ. ಈಗ ಈ ಸ್ವೀಟ್ ಸ್ವಲ್ಪನೂ ಎಲ್ಲೂ ಚಮಚೆಕ ಮತ್ತು ಕಡಾಯಿಕ ಅಂಟ್ಕೊಲಾರ್ದಂಗೆ ಬಂತು ಅಂತಂದ್ರೆ ಮತ್ತು ಗಟ್ಟಿಯಾಗಿ ಈ ಕನ್ಸಿಸ್ಟೆನ್ಸಿಗೆ ಬಂತು ಅಂದ್ರೆ ಪರ್ಫೆಕ್ಟಾಗಿ ಈ ಸ್ವೀಟ್ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ನೋಡ್ರಿ, ಮನೆ ಒಳಗಿರುವಂಥ ಒಂದು ಪ್ಲೇಟಿಗೆ ಸ್ವಲ್ಪ ನಾವಿಲ್ಲಿ ತುಪ್ಪ ಹಾಕೊಂಡು ಹಿಂಗೆ ಎಲ್ಲ ಕಡೆನೂ ಹಚ್ಕೊಳತ್ತೀವ್ರಿ. ಹಿಂಗೆ ಪ್ಲೇಟಿಗೆ ತುಪ್ಪ ಹಚ್ಕೊಳ್ಳೋದ್ರಿಂದ ಸ್ವೀಟ್ ಪರ್ಫೆಕ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ ರೀ. ಮತ್ತು ಈಗ ನೋಡ್ರಿ, ರೆಡಿ ಮಾಡ್ಕೊಂಡಂಥ ಈ ಸ್ವೀಟ್ನ ಒಂದು ಪ್ಲೇಟಿಗೆ ಹಾಕೊಳತ್ತೀವ್ರಿ. ನಿಮ್ಮ ಹತ್ರ ಈ ಸ್ಪ್ಯಾಚುಲಾ ಇದ್ರೆ ಇದನ್ನ ಬಳಸ್ಕೋಬಹುದ್ರಿ, ಇಲ್ಲ ಅಂತಂದ್ರೆ ಒಂದು ಕಪ್ ಅಥವಾ ಒಂದು ಯಾವುದಾದ್ರೂ ಗ್ಲಾಸಿಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನ ಹಿಂಗೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡ್ಕೋಬಹುದ್ರಿ. ಈ ಸ್ವೀಟ್ನ ಹಿಂಗೆ ಕರೆಕ್ಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಒಂದು 2 ತಾಸಾದರೂ ಇದನ್ನ ತಣ್ಣಗಾಗಕ್ಕೆ ಬಿಡ್ಬೇಕು ನೋಡ್ರಿ. ಮತ್ತು ಈಗ ನೋಡ್ರಿ, ಈ ಸ್ವೀಟ್ ಕಂಪ್ಲೀಟಾಗಿ ತಣ್ಣಗಾಗೈತ್ರಿ. ನಾವು ಇದನ್ನ ಕಟ್ ಮಾಡ್ಕೊಳಕ ಒಂದು ಚಾಕುಕ್ಕೆ ಸ್ವಲ್ಪ ಹಿಂಗೆ ತುಪ್ಪ ಹಚ್ಕೊಳತ್ತೀವಿ ನೋಡ್ರಿ. ಹಿಂಗೆ ತುಪ್ಪ ಹಚ್ಕೊಳ್ಳೋದ್ರಿಂದ ಸ್ವೀಟ್ ಚಲೋ ತಂಗ ಕಟ್ಟಾಗತ್ತ ಅಂತ ಅಷ್ಟೇ ರೀ. ಈ ಸ್ವೀಟ್ನ ನಿಮ್ಗೆ ಹಿಂಗೆ ಕಟ್ ಮಾಡ್ಕೋಬೇಕು ಅಂತ ಏನೂ ಇಲ್ರಿ, ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಈ ಸ್ವೀಟ್ನ ಕಟ್ ಮಾಡ್ಕೋಬಹುದ್ರಿ. ನಾವಿಲ್ಲಿ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡೀವಿ ನೋಡ್ರಿ. ಹಲ್ವಾ ಎಲ್ಲ ಸಿಗತ್ತಲ್ರಿ, ಆ ಒಂದು ಶೇಪಿಗೆ ನಾವಿಲ್ಲಿ ಕಟ್ ಮಾಡ್ಕೊಂಡೀವ್ರಿ. ಮತ್ತು ನೀವು ಬೇಕಾದ್ರೆ ಈ ಸ್ವೀಟ್ನ ಫ್ರಿಜ್ ಒಳಗೆ ಇಟ್ಕೊಂಡು ತಣ್ಣಗಾದ್ಮೇಲಾದರೂ ತಿನ್ಬಹುದ್ರಿ. ಮತ್ತು ಅಷ್ಟೇ ಅಲ್ರಿ, ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕ್ಕೊಂಡು ಫ್ರಿಜ್ ಒಳಗೆ ಸ್ಟೋರ್ ಮಾಡಿಕೊಂಡು ಆರಾಮಾಗಿದ್ದಿನ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದ್ರಿ. ಈಗ ಹಿಂಗೆ ಈ ಸ್ವೀಟ್ನ ಎಲ್ಲನೂ ಚಲೋ ತಂಗ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡ್ಮೇಲೆ ನಾವೀಗ ಈ ಸ್ವೀಟ್ನ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕೊಂಡೀವಿ ನೋಡ್ರಿ. ಮತ್ತು ನೀವ ಇಲ್ಲಿ ನೋಡತ್ತಿರಲ್ರಿ, ಒಂದು ಕಪ್ ಅಕ್ಕಿಯಿಂದ ಒಂದು ಡಬ್ಬಿ ಆಗುವಷ್ಟು ಸ್ವೀಟ್ನ ಮಾಡ್ಕೋಬಹುದು ನೋಡ್ರಿ. ಮತ್ತು ಈ ಸ್ವೀಟ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ ನೋಡ್ಬೋದ್ರಿ. ಈ ಅಕ್ಕಿ ಹಲ್ವಾ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಾವು ನಿಮ್ಗೆ ಯಾವ ಅಡ್ಗಿನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಸ್ವೀಟ್ನ ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ಮನೆ ಮಂದಿ ಎಲ್ಲರ ಜೊತೆನೂ ಸವಿರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.